ಇಲ್ಲಿ ಸರಿ ಇರೋದೆಲ್ಲ ಮಜಾ ತಗೋಬೇಕು, ತಪ್ಪಿರೋದೆಲ್ಲ ನೋವು ಮಾಡ್ಕೋಬೇಕು. ಇದನ್ನು ಸ್ವಲ್ಪ ದಿನ ಮಾಡಿದ್ರೆ ಸಾಕು, ಭಾಳ ದಿನ ಬೇಕಾಗಿಲ್ಲ. ಒಂದು 21 ದಿನ ಹ್ಯಾಬಿಟ್ ಚಾಲೆಂಜ್ ಅಂತ ಮಾಡ್ತೀವಿ ನಾವು, 21 ಡೇಸ್ ಹ್ಯಾಬಿಟ್ ಚಾಲೆಂಜ್. 21 ದಿನ ಅದನ್ನ ಮಜಾ ತಗೊಂಡ್ಬಿಟ್ರೆ 22ನೇ ದಿನ ಆಟೋಮೆಟಿಕ್ಲಿ ಅದು ಎದ್ದೇಳ್ಸೋಕೆ ಸ್ಟಾರ್ಟ್ ಮಾಡತ್ತೆ. 21 ದಿನ ಓದ್ಬಿಟ್ರೆ 22ನೇ ದಿನ ಓದ್ಸೋಕೆ ಸ್ಟಾರ್ಟ್ ಮಾಡತ್ತೆ. 21 ದಿನ ರನ್ ಮಾಡಿದ್ರೆ 22ನೇ ದಿನ ಅದೇ ಕರ್ಕೊಂಬರತ್ತೆ. 1:30ಗೆ ಮಲ್ಕೊಂಡಿದ್ದೀನಿ, ಶಾರ್ಪ್ 5 ಗಂಟೆಗೆ ಏಳಬಾರ್ದು ಅಂತ ನಾನು ಅಲಾರಾಮ್ ಇಟ್ಟಿಲ್ಲ. 1:30 ಮಲಗಿದ್ದೀವಿ, ಅಟ್ಲೀಸ್ಟ್ ಒಂದು 7:30ವರೆಗೂ ಮಲ್ಗೋಣ, ಫ್ರೆಶ್ ಆಗಿದ್ರೆ ಸೆಷನ್ ಸೂಪರಾಗಿ ಬರುತ್ತೆ. ನಾನು ಕೂಡ ಒಂದಿನ ಬ್ರೇಕ್ ಮಾಡೋಣ ಅಂತ ಆರಾಮ್ ಮಲ್ಕೊಂಡಿದ್ದೀನಿ. ಬಟ್ 5 ಗಂಟೆಗೆ ಸರಿಯಾಗಿ ಟಕ್ ಅಂತ ಎಚ್ಚರ ಆಗತ್ತೆ. 2:30, 3:30, 4:30, ಬರೀ 3.5 ಗಂಟೆ ನಿದ್ದೆ ಆಗಿದೆ, ಮಲ್ಗು ಮಲ್ಗು ಅಂತ 1 ಮಂತ್ಸ್ ಹೇಳ್ತಾ ಇದೆ. ಹಿಂಗೆ ಕಣ್ಣು ಮುಚ್ಚಿದ್ರು ನಿದ್ದೆ ಬರ್ತಾ ಇಲ್ಲ. Because ಬಾಡಿಯಲ್ಲಿ ಒಂದು ಕ್ಲಾಕ್ ಇರುತ್ತೆ, ಅಲಾರಾಮ್. ಆ ಕ್ಲಾಕಿಗೆ ಮುಗ್ದೋಗಿದೆ ಟೈಮ್, ಎದ್ದೇಳು ಎದ್ದೇಳು. ಬಾಯಿ ಮುಚ್ಕೊಂಡು 5 ಗಂಟೆಗೆ ಅದು ಎಬ್ಸೇ ಬಿಡ್ತು, ಎದ್ದೇ ಬಿಟ್ಟೆ. ನಿನ್ನೆ ಎಲ್ಲಾದರೂ ಸಾಯಂಕಾಲದವರೆಗೂ ಅನ್ನ ನಿಮ್ಮ ಎದುರಿಗೆ ಇದ್ದೆ ಫುಲ್ ಡೇ, ಹೆಂಗಿದ್ನ ಇಲ್ಲ. Because ಒಂದ್ಸರಿ ಟ್ಯೂನ್ your body, ಅದು ಆ ಟೈಮಿಗೆ ಸೆಟ್ ಆಯಿತು ಅಂದ್ರೆ ಅದು ಕೆಲಸ ಮಾಡೋಕೆ ರೆಡಿ ಇರುತ್ತೆ. ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಳ್ರಿ, ಸರಿ ಇರೋದನ್ನ ಮಾಡಬೇಕು, ತಪ್ಪಿರೋದು ಬಿಡಬೇಕು. ನನ್ನ ಮಾತನ್ನೇ ಹುಡುಗರು ಯಾಕೆ ಇಷ್ಟಪಟ್ಟು ಕೇಳ್ತಾರೆ, ಕೆಲವರು ಫಾಲೋನೂ ಮಾಡ್ತಾರೆ ಅಂದರೆ, what I say ಅದನ್ನ ಯಾವುದನ್ನು ನಾನು ಓದ್ಕೊಂಬಂದು ಹೇಳೋದಲ್ಲ. 5 ಗಂಟೆಗೆ ನಿಮಗೆ ಹೇಳ್ರಿ ಅಂತಿದ್ದೀನಿ ಅಂದರೆ ನಾನು 5 ಗಂಟೆಗೆ ಹೇಳ್ತಾ ಇದ್ದೀನಿ.